Hello, ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಾವು ಶ್ರೀ ಬಾಲಾಜಿ ಸಿಲ್ಕು ಕಾಂಚೀಪುರಮಲ್ಲಿ ಸೀರೆ ತಗೊಳ್ಳೋಕ್ಕೆ ಬಂದಿದ್ದೀನಿ. ಇವರದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಕೂಡ ಇಲ್ಲೇ ಇರೋದು. ನೈನ್ ತರ್ಟಿ ಮಾರ್ನಿಂಗ್ ನಾವು ರೀಚ್ ಆಯಿತು ಇಲ್ಲಿಗೆ. ಅವರು ಈಗ ಶಾಪ್ ಓಪನ್ ಮಾಡ್ತಾ ಇದ್ದಾರೆ. ತೌಸಂಡ್ ರುಪೀಸಿಂದ ಟೂ ಲ್ಯಾಕ್ ಸೀರೆಗಳು ಕೂಡ ಇಲ್ಲಿ ಸಿಗುತ್ತೆ. ಈ ಸೀರೆಗೆ eight thousand nine seventy rupees ಇದೆ. ನೋಡಿ, ಕಲರ್ ಚೆನ್ನಾಗಿದೆ. ಈ ಸೀರೆ ನೋಡಿ, ಸ್ವಲ್ಪ ಲೈಟ್ ಕಲರಲ್ಲಿ ಇದೆ. ಏಯ್ಟ್ ತೌಸಂಡ್ ನೈನ್ ಸೆವೆಂಟಿ ಇದು. ನೆಕ್ಸ್ಟ್ ಬಿಗ್ ಬಾರ್ಡ್ರು ಸೀರೆಗಳು ಸೆವೆನ್ ತೌಸಂಡ್ ರುಪೀಸ್ ಈ ಸೀರೆಗೆ. ಇದರಲ್ಲಿ ಫೋರ್ ಕಲರ್ ಅವೈಲೇಬಲ್ ಇರುತ್ತೆ. ಚೆಕ್ ಮಾಡಲು, ಬಾರ್ಡ್ರ್ ಒಂದೇ ಚೆಕ್ ಇರೋದು, ಬಾಡಿ ಎಲ್ಲ ಪ್ಲೈನ್ ಆ್ಯಂಡ್ ಬುಟ್ಟ ವರ್ಕು. ನೋಡಿ, ಡಾರ್ಕ್ ಕಲರಲ್ಲಿ ಚೆನ್ನಾಗಿದೆ ಈ ಸೀರೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಈ ಸೀರೆ ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಡಾರ್ಕ್ ಕಲರಲ್ಲಿ ಫೋಟೋಸ್ಗೆಲ್ಲ ಅಂತ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದವರು. ನೋಡಿ, ಸೇಮ್ ಮಾಡಲು, ಡಿಫ್ರೆಂಟ್ ಕಲರು. ಈ ಸೀರೆ ರಾಯಲ್ ಬ್ಲೂ ವಿತ್ ರಾಣಿ ಪಿಂಕ್ ಬಾರ್ಡ್ರು, ಬುಟ್ಟ ವರ್ಕು ಜಾಸ್ತಿ ಇರೋದು ಇದು. ಈ ಸೀರೆ ಪ್ರೈಸು ಲೆವೆನ್ ತೌಸಂಡ್ ಆಗುತ್ತೆ. ತುಂಬ ಚೆನ್ನಾಗಿದೆ ಇದು. ಈ ಸೀರೆ ಟೆನ್ ಕೌಂಟು ಸೀರೆ ಅಂತ ಹೇಳ್ತಾ ಇತ್ತು. ನನಗೆ ಗೊತ್ತಿಲ್ಲ ಏನು ಟೆನ್ ಕೌಂಟ್ ಏನು ಡಿಫ್ರೆನ್ಸ್ ಅಂತ ಕೇಳುವಾಗ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ.
இல்லையா?
ಹ್ಞೂ.
இது ஒரு இழை.
ಹಾಂ. ಈ ಸೀರೆ ಪ್ರೈಸು ಫೋರ್ಟೀನ್ ತೌಸಂಡ್ ಆಗುತ್ತೆ. ಇದು ರಾಣಿ pink with gold border, straight gold line ಕೂಡ ಇದೆ ಈ ಸೀರೆಯಲ್ಲಿ.
இது single. தெரியுதா? இத மாதிரி டென் தௌசண்ட் கவுண்ட் இருக்கு.
ಈ ಯೆಲ್ಲೋ ಸೀರೆ ನೈನ್ ತೌಸಂಡ್ ಆಗುತ್ತೆ, yellow with red border. Next ಒಂದು ಗ್ರೀನ್ ಕಲರ್ ಸೀರೆ ಫೋರ್ಟೀನ್ ತೌಸಂಡು. ಇದು ಕೌಂಟ್ ಜಾಸ್ತಿ ಇರೋ ಸೀರೆ ಈ ಫೋರ್ಟೀನ್ ತೌಸಂಡ್ದು. ಇನ್ನು ಕಡಿಮೆಯಲ್ಲಿ ಸೀರೆ ಬೇಕೆಂದರೆ ಒಂದು ಸಿಕ್ಸ್ ತೌಸಂಡ್ ಕೂಡ ಕಾಂಚಿ ಸೀರೆ ಇದೆ ನೋಡಿ. ಅದು ಸ್ಕೈ ಬ್ಲೂ. ಈ ಸೀರೆ ನೈನ್ ತೌಸಂಡ್ದು ಸೀರೆ. ಪಲ್ಲು ತೋರಿಸ್ತಾ ಇದ್ದಾರೆ. ಪಲ್ಲುವಲ್ಲಿ ಫುಲ್ಲು ಗೋಲ್ಡ್ ಜರಿ ಬಾರ್ಡ್ರು ಬಾರ್ಡ್ರು ಮತ್ತು ಬ್ಲೌಸ್ ಪೀಸು ಪ್ಲೇನ್ ಇರುತ್ತೆ. ಇಲ್ಲಿ ಎಲ್ಲ ಫಿಕ್ಸೆಡ್ ರೇಟೇ ಈ ಶಾಪಲ್ಲಿ, ಏನು ಡಿಸ್ಕೌಂಟ್ ಮಾಡಲ್ಲ. Because ಅವರೇ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕಿಂತ ತುಂಬ ಕಡಿಮೆ ರೇಟಲ್ಲೇ ಅವರು ಸೇಲ್ ಮಾಡ್ತಾ ಇದ್ದಾರೆ ಪ್ಯೂರ್ ಸಿಲ್ಕು. ಮತ್ತು ಜರಿ ಒರಿಜಿನಲ್ ಜರಿ ಇರೋ ಸೀರೆಗಳು ಕೂಡ ಅವ್ರು ತೋರಿಸ್ತಾ ಇದ್ದಾರೆ. ಈ ರೆಡ್ ಸೀರೆ ನೋಡಿ, ಇದು ಜರಿ ಒರಿಜಿನಲ್ ಇರುತ್ತೆ.
ஜெரிஸ் பியூராக இருந்தால் மட்டும் இது ரீசேல் வரும்.
ஆ, இந்த ஜரி இருக்கு இல்லையா, இந்த ஜரி, இந்த புட்டிஸ், இதெல்லாம் ரீசேல்.
ஆ ஆ ரீசேல் பண்ணும். எங்கே வாங்கும் இது?
நாங்களே வாங்கிக்குவோம்.
நீங்களே?
எல்லா கோல்டு ஷாப்லயும் அது எடுக்கும்.
அப்படியா?
கோல்டு தான் இது. வரசுனா கோல்டு என்ன இருக்கோ அது தெரியும்.
ஓ.
எவ்வளோ க்ரோ இது கோல்டு வருது?
அது வந்து ஃபர் கேஜி, ஃபர் கேஜிக்கு two percentage gold, twenty percentage silver வரும் ஃபர் கேஜிக்கு.
ம்.
இப்போ இந்த சாரியில டூ ஃபிஃப்டி கிராம் கோல்டு ஜரி இருக்கு.
ம்.
அப்படி சொன்னா அதுல சில் கோல்டு வந்து ஹாஃப் கிராம் கோல்டு வரும்.
ಈಗ ಈ ತೋರಿಸಿರುವ ಸೀರೆ ಸೆವೆಂಟೀನ್ ತೌಸಂಡ್ದು.
சில்வர் ஒரு ஃபார்ட்டி டு ஃபிஃப்டி கிராம்.
ಇದು ಪಲ್ಲು ಸ್ವಲ್ಪ ರಿಚ್ ಆಗಿರುತ್ತೆ, Body straight
இது வந்து thirty three thousand.
ம்.
ಲೈನ್ ಇರುತ್ತೆ. ಇದು light orange with dark pink border ನೋಡಿ. ಪ್ಲೇನ್ ಬ್ಲೌಸ್ ಪೀಸ್ ಕೂಡ ಅಟ್ಯಾಚ್ಡ್ ಇದಿರುತ್ತೆ. ಇದು ಫಿಫ್ಟಿ ಗ್ರಾಮ್ ಗೋಲ್ಡ್ ಇರೋದಕ್ಕಿಂತ ಇದು ಸೆವೆಂಟೀನ್ ತೌಸಂಡ್ ಆಗೋದು.
ನಮ್ಮ ಹತ್ರ ಇರೋ ಹಳೆಯ ಸೀರೆಗಳು ಅವರು ರೀಸೇಲಕ್ಕೆ ತಗೊಳ್ತಾರೆ. ಬಟ್ ಜೆರಿ ಬಾರ್ಡ್ರ್ ಇರಬೇಕು, ಜೆರಿ ಇರಬೇಕು ಅದರಲ್ಲಿ. ಬುಟ್ಟ ವರ್ಕು ಜೆರಿ ಬಾರ್ಡ್ರೆಲ್ಲ ಇದ್ದರೆ ಒಳ್ಳೆ ಪ್ರೈಸು ಸಿಗುತ್ತೆ. ನಮ್ಗೆ ಅಲ್ಲಿ ಹೋಗೋಕ್ಕಾಗಿಲ್ಲಂದರೆ ನಾವು ಕೊರಿಯರ್ ಮಾಡಿ ಕೊಟ್ಟಿರೇನು ಅವರು ನಮ್ಮ ಅಕೌಂಟಲ್ಲಿ ಅಮೌಂಟ್ ಹಾಕಿ ಕೊಡ್ತಾರೆ. ಇಲ್ಲ ಅದು ತೊಗೊಳ್ಳೋದು ತೊಗೊಳ್ತಾ ಇಲ್ಲಂದರೆ, ಅದು ಒರಿಜಿನಲ್ ಜರಿ ಇಲ್ಲಂದರೆ ರಿಟರ್ನ್ ಅವ್ರು ಕೊರಿಯರ್ ಮಾಡಿ ಕೊಡ್ತಾರೆ. ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರ ಫೋನ್ ನಂಬರ್ ಹಾಕ್ತೀನಿ. ತುಂಬ ಚೆನ್ನಾಗಿದೆ ಈ ಶಾಪು, ಜೆನ್ಯೂನ್ ಆಗಿದೆ. ನಾವಲ್ಲಿ ಇರುವಾಗನೇ ಒಂದು ಹಳೆಯ ಸೀರೆ ಒಬ್ಬರು ಸೇಲ್ ಮಾಡಿರೋದು ತೋರಿಸಿದ್ದು. ಫಿಫ್ಟಿ ಇಯರ್ ಬ್ಯಾಕ್ ಸೀರೆ ಈಗ ಸೇಲ್ ಮಾಡುವಾಗ ಅವ್ರದ್ದು ಸೆವೆನ್ ತೌಸಂಡ್ ರುಪೀಸ್ ಅವ್ರಿಗೆ ಸಿಕ್ತು. ತೊಗೊಳ್ಳುವಾಗ ಅವ್ರಿಗೆ ಸೆವೆನ್ ಹಂಡ್ರೆಡ್ ರುಪೀಸಿಗೆ ಫಿಫ್ಟಿ ಇಯರ್ ಬ್ಯಾಕ್ ತೊಗೊಂಡಿರೋ ಸೀರೆ ಅವರು ಈಗ ಸೆವೆನ್ ತೌಸಂಡ್ ರುಪೀಸಿಗೆ ಸೇಲ್ ಮಾಡಿದ್ದು. ಮತ್ತು ಈ ಸೀರೆ, ಕಾಂಚಿ ಸೀರೆ ಎಲ್ಲ ನಾವು ವೀಕ್ಲಿ ಒನ್ಸ್ ಇಲ್ಲ ಮಂತ್ಲಿ ಒನ್ಸ್ ಓಪನ್ ಮಾಡಿ ಫೋಲ್ಡ್ ಮಾಡಿ ಇಡಬೇಕು. ಇಲ್ಲಾಂದರೆ ಇದು ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಲ್ ಸಿಲ್ಕು ಹಂಗೇನೆ. ನನ್ನ ಹತ್ರ ಇರೋ ಒಂದೆರಡು ಸೀರೆ ಹಂಗೆ ಹಾಳಾಯಿತು. ನಾನು ಹೆಂಗೆ ಇದು ಕೇರ್ ಮಾಡೋದಕ್ಕಾಗುತ್ತೆ ಅಂತ ಇವ್ರ ಹತ್ರ ಕೇಳುವಾಗ ಅವರು ಹೇಳಿದ್ದು, ವೀಕ್ಲಿ ಒನ್ಸ್ ಅದು ಓಪನ್ ಮಾಡಿ ಹಂಗೆ ಫೋಲ್ಡ್ ಮಾಡಿ ಇಡಬೇಕು. ಮ್ಯಾಕ್ಸಿಮಮ್ ನಾವು ಯೂಸ್ ಮಾಡಬೇಕು. ಇದು ಶೆಲ್ಫಲ್ಲೇ ಇಟ್ಟಿದ್ದರೆ ನಮಗೇನು ಯೂಸು ಇಲ್ಲ, ಅದೇ ಪ್ರಾಬ್ಲಮ್ಮು. ಈ ಬ್ಲ್ಯಾಕ್ ಸೀರೆ ನೋಡಿ, ಇದು ತೌಸಂಡ್ ರುಪೀಸ್ದು ಸೀರೆ. ಇದು black with sky blue border. ನಿಮಗೆ ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.